ನಮಸ್ಕಾರ. ಏನಿವತ್ತು ಕರ್ನಾಟಕ ಮಾಧ್ಯಮ ಹಾಗೂ ಪತ್ರಕರ್ತರ ಸಂಘದ ಕಾರ್ಯಕ್ರಮ ಬಿಇಒ ಕಚೇರಿನಲ್ಲಿ ನೂರು ಸಸಿಗಳನ್ನ ಆ, ವಿತರಣೆ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಆ, ಕಾರ್ಯಕ್ರಮವನ್ನ ರಾಜ್ಯಾಧ್ಯಕ್ಷರಾದಂತಹ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಕರ್ನಾಟಕ ರಾಜ್ಯಾಧ್ಯಕ್ಷರಾದಂತಹ ರಾಜಶೇಖರ್ ಅವರು ನಮ್ಮ ಮದ್ದೂರು ಭಾಗಕ್ಕೆ ಬಂದು ಈ ಕಾರ್ಯಕ್ರಮವನ್ನ ನಡವೆ ನೆರವೇರಿಸ್ಕೊಟ್ರು. ಆ ನಿಟ್ಟಿನಲ್ಲಿ ಈ ಒಂದು ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಆ, ಏನು ಹಮ್ಮಿಕೊಂಡಿದ್ವಿ ಬಿಇಒ ಕಚೇರಿನಲ್ಲಿ, ಆ, ಮದ್ದೂರಿನ ಬಿ ಬಿ ಆ? ಮದ್ದೂರಿನ ಗುರುಭವನ ಬಿಇಒ ಕಚೇರಿನಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರ್ತು. ಆ ನಿಟ್ಟಿನಲ್ಲಿ ನಮ್ಮ ನಾಗೇಂದ್ರಣ್ಣ ಆಗಿರ್ಬೋದು, ಮತ್ತೆ ನಮ್ಮ ಮಾದೇವನಪ್ಪನವರಾಗಿರ್ಬೋದು, ರಾಜಶೇಖರ್ ಅವರಾಗಿರ್ಬೋದು, ಮತ್ತೆ ನಮ್ಮ ಪ್ರಸನ್ನವರಾಗಿರ್ಬೋದು, ಮೈಸೂರಿಂದ ಸಿಂಧುವಳ್ಳಿಯಿಂದ ಬಂದಿದ್ದಾರೆ ಅಕ್ಬರ್ ಆಗಿರ್ಬೋದು, ಹೀಗೆ ಎಲ್ಲ ನಮ್ಮ ಆ, ರಾಜ್ಯ ಘಟಕದ ಹಾಗೂ ಮಂಡ್ಯ ಜಿಲ್ಲಾ ಘಟಕದ ಸದಸ್ಯರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನೆರವೇರಿಸ್ಕೊಟ್ರು. ಆ ನಿಟ್ಟಿನಲ್ಲಿ ಮದ್ದೂರು ಮದ್ದೂರು ಘಟಕ ಕೂಡ ಒಂದು ಆ, ಉದ್ಘಾಟನೆಯನ್ನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿ ಮುನ್ನೂರು ಸಸಿಗಳನ್ನ ವಿತರಣೆ ಮಾಡೋ ನಿಟ್ಟಿನಲ್ಲಿ ನಮ್ಮ ಈಗ ಮದ್ದೂರು ಘಟಕದ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಘಟಕ ಉದ್ಘಾಟನೆ ಆಯಿತು. ಆ ನಿಟ್ಟಿನಲ್ಲಿ ಆ, ಏನು ಸಸಿ ವಿತರಣೆ ಮಾಡಬೇಕು, ಈ ಮುನ್ನೂರು ಸಸಿಗಳನ್ನ ವಿತರಣೆ ಮಾಡಬೇಕು ಅನ್ನುವಂತ ಇವ್ರ ಉದ್ದೇಶ ಬಹಳ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಮದ್ದೂರು ಭಾಗದ ಉದ್ದೇಶ ಉದ್ದೇಶ ಏನಪ್ಪಾ ಅಂತಂದ್ರೆ, ಸಸಿಗಳನ್ನ ಒಂದು ಮಕ್ಕಳಿಗೆ ಮಕ್ಕಳ ಮುಖಾಂತರ ಕೂಡ ಈ ಶಾಲೆಗಳಲ್ಲಿ ಏನು ಸಸಿಗಳನ್ನ ನೆಟ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಹಸಿರು ಆಗತ್ತೆ, ಆ ಶಾಲೆ ವಾತಾವರಣ ಎಲ್ಲ ಹಸಿರಾಗತ್ತೆ, ಈ ಸ ಪರಿಸರ ಕಾಳಜಿ ಎಲ್ಲ ಮಕ್ಕಳಲ್ಲಿ ಉಂಟಾಗುತ್ತೆ. ಆ ನಿಟ್ಟಿನಲ್ಲಿ ಸಸಿಗಳನ್ನ ಕೊಡೋ ಮುಖಾಂತರ ಎಲ್ರಿಗೂ ಕೂಡ ಪರಿಸರ ಕಾಳಜಿಯನ್ನ, ಪರಿಸರ ಜ್ಞಾನವನ್ನ ಆ, ಉತ್ಪತ್ತಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮುನ್ನೂರು ಶಾಲೆಗಳಿಗೆ ಒಂದೊಂದು ತಲಾ ಒಂದೊಂದು ಸಸಿಯಂತೆ ಮುನ್ನೂರು ಸಸಿಗಳನ್ನ ವಿತರಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಮ- ಸಸಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಪರಿಸರ ಯಾವ ಮಟ್ಟಕ್ಕೆ ಆ, ಏನು ಹಾನಿ ಆಗ್ತಾ ಇದೆ, ಪರಿಸರ ಮಾಲಿನ್ಯ ಆಗ್ತಾ ಇದೆ, ಮರಗಿಡಗಳ ಒಂದು ಏನು ಮ- ಮಾರಣ ಹೋಮದಿಂದ ಯಾವ ರೀತಿ ಪರಿಸರದ ಮೇಲೆ ಬಹಳ ಹಾನಿಕರ ಉಂಟಾಗ್ತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಆಕ್ಸಿಜನ್ ಮ- ಗಾಳಿ ವ್ಯತ್ಯಾಸ ಆಗಿ ಅನುಭವಿಸ್ತಾ ಇದ್ದೀವಿ. ಈ ಕ್ಷಣದಲ್ಲಿ, ಈ ಸಂದರ್ಭದಲ್ಲಿ ಒಂದೇ ಒಂದು ಸಣ್ಣ ವಿಚಾರವನ್ನ ಹೇಳ್ತೀನಿ. ಎಂಬತ್ತು ವರ್ಷದ ಒಬ್ಬ ಆ, ವೃದ್ಧ ಏನು ಆಕ್ಸಿಜನ್ ಕೊರತೆಯಿಂದಾಗಿ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗೆ ಆಕ್ಸಿಜನ್ ಒಂದು ದಿನದ ಆಕ್ಸಿಜನ್ಗೋಸ್ಕರ ಅಡ್ಮಿಟ್ ಆಗ್ತಾರೆ. ಆ ಒಂದು ದಿನದ ಆಕ್ಸಿಜನ್ ನ ತಗೊಂತಾರೆ. ಒಂದು ಡಿಸ್ಚಾರ್ಜ್ ಮಾಡೋ ನೀಡ್- ಮಾಡುವಾಗ ಆ ವ್ಯಕ್ತಿಗೆ ಡಾಕ್ಟರ್ ಬಂದು ಹದಿನಾರು ಸಾವಿರ ರೂಪಾಯಿ ಹದಿನಾರು ಸಾವಿರ ರೂಪಾಯಿ ಒಂದು ಆಕ್ಸಿಜನ್ ಒಂದು ದಿನದ ಆಕ್ಸಿಜನ್ ಬಿಲ್ ಅನ್ನ ಕೊಡ್ತಾರೆ.
ಆ ಮನುಷ್ಯನಿಗೆ, ಎಂಬತ್ತು ವರ್ಷದ ವೃದ್ಧ ಮನುಷ್ಯನಿಗೆ ಕಣ್ಣೀರು ಧಾರಾಕಾರವಾಗಿ ಹರಿದು ಬರ್ತಂತೆ. ಯಾಕಪ್ಪ ಈ ತರ ಅಳ್ತಾ ಇದೆಯಾ ಅಂತ ಡಾಕ್ಟರ್ ಕೇಳಿದಾಗ, ಸ್ವಾಮಿ, ನಾನು ಒಂದು ದಿನದ ಆಕ್ಸಿಜನ್ ಅನ್ನ ನಿಮಗೆ ಹತ್ರ ಹದಿನಾರು ಸಾವಿರ ಕೊಟ್ಟು ಪಡ್ಕೊಂಡಿದ್ದೀನಿ, ಆದ್ರೆ ಪ್ರಕೃತಿ ಎಂಬತ್ತು ವರ್ಷಗಳಿಂದ ನನಗೆ ಆಕ್ಸಿಜನ್ ಕೊಡ್ತಾ ಇದೆಯಲ್ಲ, ಅದ್ರ ಬಿಲ್ ಎಷ್ಟಾಗಿರ್ಬೋದು, ಅದಕ್ಕೆ ನಾವು ಯಾವ ರೀತಿ ಬಿಲ್ ಕಟ್ಟಬೇಕು, ಅದ್ರ ಋಣ ನಾನು ಯಾವ ರೀತಿ ತೀರಿಸ್ಲಿ ಅಂತ ಆ ಸಂದರ್ಭನ ಪಾಪ ಆ ವ್ಯಕ್ತಿ ನಿಜವಾಗ್ಲೂ ಆ ದುಃಖದಿಂದ ಹೇಳದ್ನಂತೆ. ಹಾಗೆ ನಾವು ಪ್ರಕೃ ಪ್ರಕೃತಿಯನ್ನ ಎಷ್ಟು ಹಾಳು ಮಾಡ್ತಾ ಇದ್ದೀವಿ, ಏನು ಆಕ್ಸಿಜನ್ ಎಷ್ಟು ಹಾಳು ಮಾಡ್ತಾ ಇದ್ದೀವಿ, ಮರಗಿಡಗಳನ್ನ ಎಷ್ಟು ನಾಶ ಮಾಡ್ತಾ ಇದ್ದೀವಿ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಸಿಯನ್ನ ನೆಟ್ಟಿ, ಒಂದು ಮರಗಿಡಗಳನ್ನ ನೆಟ್ಟಿ, ಆಯ್ತಾ, ಅದನ್ನ ಪೋಷಣೆಯನ್ನ ಮಾಡಿದ್ರೆ, ನಿಮ್ಮ ಹೊಲ ಗದ್ದೆ ಜಮೀನುಗಳಲ್ಲಿ ಮರಗಿಡಗಳನ್ನ ನೆಟ್ಟಿ ಪೋಷಣೆ ಮಾಡಿದ್ರೆ, ನಾವು ಇವತ್ತು ಫ್ಯೂ ನಮ್ಮ ಏನು ಹಿರಿಯ ತಲೆಮಲ ತಲೆಮಾರುಗಳು ಏನಿದ್ರು ಅವರು ನಮ್ಗೆ ಯಾವ ರೀತಿ ಪರಿಸರವನ್ನ ಉಳಿಸ್ಕೊಟ್ಟಿದ್ರು, ಯಾವ ರೀತಿ ವ್ಯವಸಾಯ ಮಾಡ್ತಾ ಇದ್ರು, ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಯಾರ್ಯಾರು ನಮ್ಮ ಮನೆಗಳಲ್ಲಿ ವ್ಯವಸಾಯ ಮಾಡ್ತಾರೆ, ಯಾರಿಗೂ ಕೂಡ ಅದರ ಅಭಿರುಚಿಗಳು ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಇವತ್ತು ರಾಸಾಯನಿಕ ರಾಸಾಯನಿಕವನ್ನ ಬಳಸಿ ಇಡೀ ಭೂಮಿ ಭೂಮ ಮಟ್ಟವನ್ನ ಹಾಳು ಮಾಡ್ತಾ ಇದ್ದೇವೆ, ಭೂಮಿ ಏನು ಮಣ್ಣಿನ ಫಲವತ್ತತೆಯನ್ನ ಹಾಳು ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಕೃತಿಯನ್ನ ಉಳಿಸ್ಬೇಕು, ಮರಗಿಡಗಳನ್ನ ಬೆಳೆಸ್ಬೇಕು. ಆಯ್ತು, ಸಾಮಾಜಿಕವಾಗಿ ಈ ಒಂದು ಕಾರ್ಯಕ್ರಮ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಪುಷ್ಟಿಯನ್ನ ಸಿಕ್ಕಿದೆ. ಮದ್ದೂರು ಭಾಗದ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘ ಈ ಒಂದು ವಿಶೇಷವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ತಂದಿದೆ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ನಮಸ್ಕಾರ.